ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದ ಮುಂದುವರಿದ ಭಾಗವಾಗಿ ನಾವು ಇವತ್ತು ದ್ವಿರುಕ್ತಿಗಳು, ಜೋಡು ನುಡಿಗಳು, ಅನುಕರಣವ್ಯಯದ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡೋಣ. ಈ ದ್ವಿರುಕ್ತಿ ಪದ, ಅನುಕರಣವ್ಯಯ ಮತ್ತು ಜೋಡು ನುಡಿಗಳು ಬಂದಾಗ ಮೂರು ಕೂಡ ಒಂದೇ ರೀತಿಯಲ್ಲಿ ಕಂಡುಬರುತ್ತೆ. ಆಗ ಏನು ಅದು ಇದು ಅನ್ನುವಂಥ ಡೌಟ್ಗಳು, ಸಂದೇಹಗಳು ಪ್ರಾರಂಭ ಆಗುತ್ತೆ. ಅದ್ರ ಬಗ್ಗೆ ವಿಷಯವನ್ನು ಸರಿಯಾಗಿ ತಿಳ್ಕೊಂಡು ಅದ್ರ ಬಗ್ಗೆ ಯಾವುದು ಅನುಕರಣವ್ಯಯ, ಯಾವುದು ದ್ವಿರುಕ್ತಿ, ಯಾವ ಜೋಡು ನುಡಿ ಅನ್ನೋದನ್ನು ಸರಿಯಾಗಿ ತಿಳ್ಕೋಬೇಕು. ಸರಿಯಾಗಿ ನಾವು ಪತ್ತೆ ಹಚ್ಚಬೇಕು ಅಂದರೆ ಅದರ ವ್ಯಾಖ್ಯಾನವನ್ನು ಅರ್ಥ ಮಾಡ್ಕೋಬೇಕು. ಅದನ್ನು ವ್ಯಾಖ್ಯಾನದ ಸಮೇತ, ಉದಾಹರಣೆಯ ಸಮೇತ ನಾವು ಈಗ ನೋಡ್ತಾ ಹೋಗೋಣ. ಮೊದಲಿಗೆ ಅನುಕರಣವ್ಯಯ. ಅನುಕರಣವ್ಯಯ ಅಂದರೆ ಏನು? ಶಬ್ದದ ಅನುಕರಣೆಯೇ ಅನುಕರಣಾವ್ಯಯ. ಶಬ್ದದ ಅನುಕರಣೆಯೇ ಅನುಕರಣಾವ್ಯಯ ಅಂದರೆ ಶಬ್ದವನ್ನು ಅನುಕರಣೆ ಮಾಡೋದು. ಯಾವುದಾದ್ರೂ ಈಗ ಮಳೆ ರಪ ರಪ ಅಂತ ಬರ್ತಾ ಇದೆ, ಸುರಿತಾ ಇದೆ, ಆ ಮಳೆಯ ಶಬ್ದವನ್ನು ನಾವು ಮತ್ತೆ ಬಳಸುವಂಥದ್ದು, ಶಬ್ದ ಹೇಗೆ ಬಂತು ಅಂತ ತಿಳಿಸುವಂಥದ್ದು, ಇದು ಅನುಕರಣವ್ಯಯ ಆಗುತ್ತೆ. ಶಬ್ದದ ಅನುಕರಣೆ ಅನುಕರಣಾವ್ಯಯ. ಉದಾಹರಣೆ: ರಪ ರಪ, ಪಟ ಪಟ, ಡಬ ಡಬ, ಜುಳು ಜುಳು, ಫಳ ಫಳ. ಈ ರೀತಿ ಪದಗಳು ಏನಿದೆ ಇವೆಲ್ಲವೂ ಕೂಡ ಅನುಕರಣ ವ್ಯಯ ಆಗುತ್ತೆ. ರಪ ರಪ, ಪಟ ಪಟ, ಡಬ ಡಬ, ಜುಳು ಜುಳು, ಈ ರೀತಿ ಶಬ್ದವನ್ನು ಅನುಕರಣೆ ಮಾಡುವಂಥದ್ದನ್ನು ನಾವು ಅನುಕರಣಾವ್ಯಯ ಅಂತೇಳಿ ಕರಿತೇವೆ. ಶಬ್ದದ ಅನುಕರಣೆಯೇ ಅನುಕರಣ ವ್ಯಯ. ಈಗ ನಾವು ನೆಕ್ಸ್ಟು ದ್ವಿರುಕ್ತಿಯನ್ನು ನೋಡೋಣ.
ಏನು ದ್ವಿರುಕ್ತಿ ಪದಗಳು ಅಂದ್ರೆ ಒಂದು ವಿಶೇಷಾರ್ಥವನ್ನ ವ್ಯಕ್ತಪಡಿಸುವುದಕ್ಕೋಸ್ಕರ, ಒಂದು ವಿಶೇಷಾರ್ಥವನ್ನ ವ್ಯಕ್ತಪಡಿಸುವುದಕ್ಕೋಸ್ಕರ ಒಂದು ಪದವನ್ನು ಅಥವಾ ವಾಕ್ಯವನ್ನ ಎರಡೆರಡು ಬಾರಿ ಪ್ರಯೋಗ ಮಾಡಿದ್ರೆ ಅದನ್ನು ನಾವು ದ್ವಿರುಕ್ತಿ ಪದ ಅಂತ ಹೇಳ್ತೀವಿ. ಒಂದು ಪದ ಅಥವಾ ಒಂದು ವಾಕ್ಯ, ಒಂದು ಪದ ಅಥವಾ ಒಂದು ವಾಕ್ಯವನ್ನ ಎರಡೆರಡು ಬಾರಿ ಪ್ರಯೋಗ ಮಾಡುವಂಥದ್ದು ಅಂದ್ರೆ ಒಂದು ವಿಶೇಷ ಅರ್ಥವನ್ನು ಪ್ರಯೋಗ ಮಾಡೋದಕ್ಕೋಸ್ಕರ, ಒಂದು ವಿಶೇಷ ಅರ್ಥವನ್ನ ವ್ಯಕ್ತಪಡಿಸೋದಕ್ಕೋಸ್ಕರ ಒಂದು ಪದ ಅಥವಾ ಒಂದು ವಾಕ್ಯವನ್ನ ಎರಡೆರಡು ಬಾರಿ ಪ್ರಯೋಗ ಮಾಡಿದ್ರೆ ಅದನ್ನು ನಾವು ದ್ವಿರುಕ್ತಿ ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಉದಾಹರಣೆ, ಈಗ ಬಾರೋ ಬಾರೋ ಅಂದ್ರೆ ಬಾರೋ ಬಾರೋ ಅಂತೇಳ್ಬಿಟ್ಟು ಎರಡು, ರಾಮ ರಾಮ, ಸೀತಾ ಸೀತಾ, ಮೆಲ್ಲ ಮೆಲ್ಲನೆ. ನೋಡಿ, ಮೆಲ್ಲ ಮೆಲ್ಲನೆ ಅಂದ್ರೆ ಎರಡೆರಡು ಬಾರಿ ಒಂದು ಪದ ಎರಡೆರಡು ಬಾರಿ ಪ್ರಯೋಗ ಆಗಿದೆ. ಹೋಗೋ ಹೋಗೋ, ನಿಲ್ಲು ನಿಲ್ಲು, ಈ ರೀತಿ ಒಂದು ಪದ ಅಥವಾ ಒಂದು ವಾಕ್ಯವನ್ನ ಎರಡೆರಡು ಬಾರಿ ಪ್ರಯೋಗ ಮಾಡಿದ್ರೆ ಅದನ್ನ ನಾವು ದ್ವಿರುಕ್ತಿ ಪದ ಅಂತೇಳಿ ಕರಿತೀವಿ. ಆಹಾ ಆಹಾ ಈ ರೀತಿ ಆಗ್ಬಹುದು. ಮತ್ತೆ ಸಾಕು ಸಾಕು, ಬೇಕು ಬೇಕು, ಈ ರೀತಿ ಒಂದು ಪದ ಅಥವಾ ಒಂದು ವಾಕ್ಯವನ್ನ ಎರಡೆರಡು ಬಾರಿ ನಾವು ಪ್ರಯೋಗ ಮಾಡಿದ್ರೆ ಅದನ್ನು ನಾವು ದ್ವಿರುಕ್ತಿ ಪದ ಅಂತೇಳಿ ಕರಿತೇವೆ. ಇಷ್ಟು ದ್ವಿರುಕ್ತಿಗಳ ಪದ ಆಯಿತು. ಅದು ಅನುಕರಣವ್ಯಯ ಅಂದರೆ ಬರೀ ಶಬ್ದದ ಬಗ್ಗೆ ತಿಳಿಸೋದೆ. ಶಬ್ದವನ್ನು ಅನುಕರಣೆ ಮಾಡ್ತೀವಿ, ಶಬ್ದಕ್ಕೆ ಸಂಬಂಧಪಟ್ಟಂಥ ಶಬ್ದವನ್ನು ಸೂಚಿಸುವಂಥ ಪದಗಳನ್ನು ನಾವು ಅನುಕರಣೆ ಮಾಡ್ತೀವಿ, ಅದು ಅನುಕರಣವ್ಯಯ. ಇಲ್ಲಿ ದ್ವಿರುಕ್ತಿಯಿಂದಾಗಿ ಇಲ್ಲಿ ನಾಮಪದ ಅಥವಾ ಕ್ರಿಯಾಪದಗಳು ಕೂಡ ಏನಾಗುತ್ತೆ, ಎರಡೆರಡು ಬಾರಿ ಬಳಕೆ ಆಗುತ್ತೆ ಇಲ್ಲಿ ದ್ವಿರುಕ್ತಿ ಪದದಲ್ಲಿ. ಅಂದರೆ ಒಂದು ಪದ ಅಥವಾ ವಾಕ್ಯವನ್ನು ಎರಡೆರಡು ಬಾರಿ ಹೇಳ್ತದೆ. ಇಲ್ಲಿ ನೋಡಿ, ರಾಮ ರಾಮ ಅನ್ನುವಂಥದ್ದು ನಾಮಪದ ಆಗ್ತದೆ, ಅದು ಎರಡೆರಡು ಬಾರಿ ಪ್ರಯೋಗ ಮಾಡಿದೆ. ಬಾರೋ ಬಾರೋ, ಹೋಗು ಹೋಗು, ನಿಲ್ಲು ನಿಲ್ಲು, ಈ ರೀತಿ ಕ್ರಿಯಾಪದಗಳು ಕೂಡ ಏನಾಗ್ತದೆ, ಬಳಕೆ ಆಗ್ತದೆ. ಒಂದು ಪದ ಅಥವಾ ವಾಕ್ಯವನ್ನು ಎರಡೆರಡು ಬಾರಿ ಬಳಕೆ ಮಾಡಿದ್ರೆ ಅದು ದ್ವಿರುಕ್ತಿ ಆಗ್ತದೆ. ಇನ್ನ ನಾವು ಜೋಡು ನುಡಿಯನ್ನ ನೋಡೋಣ.
ಏನು ಜೋಡು ನುಡಿ? ಜೋಡು ನುಡಿ ಅಂದ್ರೆ ಏನು ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೋಣ. ಜೋಡು ನುಡಿ ಅಂದ್ರೆ ಇಲ್ಲಿ ದ್ವಿರುಕ್ತಿಯ ರೀತಿಯಲ್ಲೇ ಎರಡು ಪದಗಳ ಬಳಕೆ ಆಗ್ತದೆ, ಆದರೆ ಅರ್ಥವನ್ನು ಹೊಂದಿರುವಂತ ಎರಡು ಪದಗಳು ಬಳಕೆ ಆಗ್ಬೋದು. ಒಂದು ಅರ್ಥವನ್ನ ಹೊಂದಿದ್ದು ಇನ್ನೊಂದು ಅರ್ಥವಿಲ್ಲದ ಪದ ಬಳಕೆ ಆದರೆ ಅದನ್ನ ನಾವು ಜೋಡು ನುಡಿ ಅಂತ ಅಂತೀವಿ. ಅರ್ಥವಿರುವಂತ ಎರಡು ಪದಗಳು, ಅರ್ಥವಿರುವ ಎರಡು ಪದಗಳು ಬಂದ್ರೆ, ಅರ್ಥ ಇರುವ ಎರಡು ಪದಗಳು ಅಥವಾ ಒಂದು ಪದಕ್ಕೆ ಅರ್ಥ ಇರುತ್ತೆ, ಒಂದು ಪದಕ್ಕೆ ಅರ್ಥವಿದ್ದು ಇನ್ನೊಂದು ಪದಕ್ಕೆ ಅರ್ಥ ಇಲ್ಲದೆ ಇದ್ರೆ, ಇಲ್ಲದಿದ್ದರೆ ಅದನ್ನು ನಾವು ಜೋಡು ನುಡಿ ಅಂತ ಕರಿತೀವಿ. ಅರ್ಥವಿರುವ ಎರಡು ಪದಗಳು ಬಳಕೆ ಆಗ್ಬೋದು, ಇಲ್ಲ ಒಂದು ಪದಕ್ಕೆ ಅರ್ಥವಿದ್ದು ಇನ್ನೊಂದು ಪದಕ್ಕೆ ಅರ್ಥ ಇಲ್ಲದೆ ಇರೋ ಪದ ಬಳಕೆ ಆದ್ರೆ ಅದನ್ನ ನಾವು ಜೋಡು ನುಡಿ ಅಂತ ಕರಿತೀವಿ. ಆದ್ರೆ ಜೋಡು ನುಡಿಯೇ ಬೇರೆ, ದ್ವಿರುಕ್ತಿಯೇ ಬೇರೆ. ದ್ವಿರುಕ್ತಿಯಲ್ಲಿ ಒಂದೇ ಪದ ಎರಡು ಬಾರಿ ಬಳಕೆ ಆಗುತ್ತೆ. ಆದರೆ ಜೋಡು ನುಡಿಯಲ್ಲಿ ಅರ್ಥವಿರುವ ಎರಡು ಪದಗಳು, ಅರ್ಥವಿರುವ ಎರಡು ಬೇರೆ ಬೇರೆ ಪದಗಳು ಬರುತ್ತೆ. ಅರ್ಥ ಮಾಡ್ಕೋಬೇಕು. ಅರ್ಥವಿರುವ ಎರಡು ಬೇರೆ ಬೇರೆ ಪದಗಳಿರ್ಬೋದು, ಅಥವಾ ಒಂದು ಪದಕ್ಕೆ ಅರ್ಥವಿದ್ದು ಇನ್ನೊಂದು ಪದಕ್ಕೆ ಅರ್ಥವಿಲ್ಲ ಇದ್ರೆ ಅದನ್ನ ನಾವು ಜೋಡು ನುಡಿ ಅಂತ ಕರಿತೀವಿ. ಇಲ್ಲಿ ಫಸ್ಟ್ ನಾನು ಏನು ಹೇಳಿದೆ ಡೆಫಿನೇಷನ್ ಅಲ್ಲಿ, ಅರ್ಥವಿರುವ ಎರಡು ಬೇರೆ ಬೇರೆ ಪದಗಳು ಅಂದಾಗ ಉದಾಹರಣೆಗೆ ಹಾಲು ಜೇನು. ನೋಡಿ, ಹಾಲು ಜೇನು ಅಂದಾಗ ಹಾಲಿಗೂ ಅರ್ಥವಿದೆ, ಜೇನಿಗೂ ಅರ್ಥವಿದೆ. ಸೊ ಅರ್ಥವಿರುವ ಎರಡು ಪದಗಳು ಆಯ್ತು, ಹಾಲು ಜೇನು. ಇನ್ನೊಂದು ಕಸ ಕಡ್ಡಿ ಅಂತ ಇದೆ. ನೋಡಿ, ಕಸಕ್ಕೂ ಅರ್ಥ ಇದೆ, ಕಡ್ಡಿಗೂ ಅರ್ಥ ಇದೆ. ಸತಿಪತಿ, ಸತಿಪತಿ ಗಂಡ ಹೆಂಡತಿ ಅಂದಾಗ ಇಲ್ಲಿ ಸತಿಪತಿ ಅನ್ನುವಂತ ಎರಡು ಪದಗಳಿದಾವೆ, ಅದಕ್ಕೆ ಎರಡಕ್ಕೂ ಅರ್ಥ ಇದೆ. ಇನ್ನೊಂದು ತಗೋಣ, ಅಣ್ಣ ತಮ್ಮ.
ಸೊ ಅಣ್ಣನಿಗೂ ಅರ್ಥ ಇದೆ, ತಮ್ಮನಿಗೂ ಅರ್ಥವಿದೆ. ಇನ್ನ ನಾವು ಹಾಲ್ಜೇನಾಯ್ತು, ಮಕ್ಕಳು ಮರಿ. ಸೊ ಮಕ್ಕಳಿಗೂ ಅರ್ಥ ಇದೆ, ಮರಿಗೂ ಅರ್ಥ ಇದೆ. ಇನ್ನ ಕೆನೆ ಮೊಸರು, ಈ ರೀತಿ ಅಕ್ಕಪಕ್ಕ, ಅಕ್ಕ ಪಕ್ಕ, ಅಕ್ಕಪಕ್ಕ, ನೆರೆ ಹೊರೆ, ಇವೆಲ್ಲವೂ ಕೂಡ ಏನಾಗಿರುತ್ತೆ, ಅರ್ಥವನ್ನ ಹೊಂದಿರ್ತವೆ. ಇನ್ನ ಅರ್ಥವಿಲ್ಲದಿರುವಂತ ಎರಡು ಪದಗಳನ್ನು ನೋಡೋಣ. ಅಂದ್ರೆ ಒಂದು ಪದ, ಒಂದು ಅಂದ್ರೆ ಎರಡು ಪದದಲ್ಲಿ ಒಂದು ಪದಕ್ಕೆ ಅರ್ಥ ಇದ್ದು ಇನ್ನೊಂದು ಪದಕ್ಕೆ ಅರ್ಥ ಇದೆ. ಇಲ್ಲಿ ಏನಾಗಿದೆ ಅಂದ್ರೆ ಎರಡು ಪದಕ್ಕೂ ಅರ್ಥ ಇದೆ. ಡೆಫಿನೇಷನ್ ಅರ್ಥ ಮಾಡೋ ಪ್ರಕಾರ ಹೋಗೋಣ. ಇನ್ನ ಉಳು ಉಪ್ಪಡಿ, ಉಳು ಉಪ್ಪಡಿ, ಇಲ್ಲಿ ಉಳುಗೆ ಅರ್ಥ ಇದೆ, ಉಪ್ಪಡಿಗೆ ಅರ್ಥ ಇಲ್ಲ. ಹಣ ಗಿಣ, ಹಣ ಗಿಣ, ಹಣ ಗಿಣ. ನೋಡಿ, ಹಣಕ್ಕೆ ಅರ್ಥವಿದೆ, ಗಿಣಕ್ಕೆ ಅರ್ಥ ಇಲ್ಲ. ಇನ್ನ ನೋಡೋಣ, ಹಣ ಗಿಣ, ಹುಳು ಉಪ್ಪಡಿ, ಮತ್ತೆ ಕಾಫಿ ಗೀಫಿ, ಮತ್ತೆ ಪುಸ್ತಕ ಗಿಸ್ತಕ. ಹಾ ನೋಡಿ, ನಾವು ಸಾಮಾನ್ಯವಾಗಿ ಮಾತಾಡ್ಬೇಕಾದ್ರೆ ಬಳಸ್ತೀವಿ ಕಾಫಿ ಗಿಫಿ ಕುಡಿದ್ರಾ ಅಂತ. ಕಾಫಿಗೆ ಅರ್ಥ ಇದೆ, ಗೀಫಿಗೆ ಅರ್ಥ ಇಲ್ಲ. ಬೆಂಗಳೂರಿಂದ ಏನೋ ಹಣ ಗಿಣ ತಂದೇನಪ್ಪ ಮಗ ಅಂತ ಕೇಳ್ತಾರೆ. ಗಿಣ ಗಿಣ ಅನ್ನೋದಕ್ಕೆ ಅರ್ಥ ಇಲ್ಲ, ಹಣ ಅರ್ಥ ಇದೆ. ಪುಸ್ತಕ ಗಿಸ್ತಕ ಓದಕ್ಕಾಗಲ್ಲ ಮಕ್ಳ ಅಂದಾಗ ಇಲ್ಲಿ ಗಿಸ್ತಕ ಅನ್ನೋದಕ್ಕೆ ಅರ್ಥ ಇರಲ್ಲ, ಪುಸ್ತಕ ಅನ್ನೋದಕ್ಕೆ ಅರ್ಥ ಇರುತ್ತೆ. ಅಂದ್ರೆ ಒಂದು ಜೋಡು ನುಡಿ ಅಂದಾಗ ಬೇರೆ ಬೇರೆ ಅರ್ಥವಿರುವಂತ ಎರಡು ಪದಗಳಿರ್ಬೋದು, ಅಥವಾ ಒಂದು ಪದಕ್ಕೆ ಅರ್ಥ ಇದ್ದು ಇನ್ನೊಂದು ಪದಕ್ಕೆ ಅರ್ಥವಿಲ್ಲದಂತ ಎರಡೆರಡು ಪದಗಳು ಬಂದ್ರೆ ಅದನ್ನು ನಾವು ಜೋಡು ನುಡಿ ಅಂತೀವಿ. ಅರ್ಥ ಇರುವಂತ ಪದಗಳು ಅಂದಾಗ ಎರಡಕ್ಕೂ ಅರ್ಥ ಇದ್ದಾಗ ಆಲೋಚನೆ, ಕಸ ಕಡ್ಡಿ, ಅಣ್ಣ ತಮ್ಮ, ಸತಿ ಪತಿ, ಈ ರೀತಿ ಅರ್ಥವಿರುವಂಥ ಪದಗಳಿರ್ಬೋದು. ಇಲ್ಲ ಒಂದು ಪದಕ್ಕೆ ಅರ್ಥ ಇದ್ದು ಇನ್ನೊಂದು ಪದಕ್ಕೆ ಅರ್ಥ ಇಲ್ಲದೆ ಇರೋಂಥ ಉಳು ಒಪ್ಪಡಿ ಆಗಿರ್ಬೋದು, ಹಣ ಗಿಣ ಆಗಿರ್ಬೋದು, ಕಾಫಿ ಗೀಫಿ ಇರ್ಬೋದು, ಪುಸ್ತಕ ಗಿಸ್ತಕ ಇರ್ಬೋದು. ಇವೆಲ್ಲವೂ ಕೂಡ ಏನಾಗುತ್ತೆ, ಒಂದಕ್ಕೆ ಅರ್ಥ ಇರುತ್ತೆ, ಇನ್ನೊಂದಕ್ಕೆ ಅರ್ಥ ಇರಲ್ಲ. ಈ ರೀತಿಯಾಗಿ ಏನಾಗುತ್ತೆ ಗ್ರಾಮರಲ್ಲಿ ಬರುತ್ತೆ. ಇದನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ಅನುಕರಣಾವ್ಯಯ, ದ್ವಿರುಕ್ತಿ ಮತ್ತು ಜೋಡಿ ನುಡಿಗಳ ಮಾಹಿತಿ ಇದನ್ನು ಸರಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇವತ್ತಿನ ತರಗತಿಯನ್ನು ಇಲ್ಲಿಗೆ ನಿಲ್ಲಿಸ್ತೇನೆ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ನನ್ನ ಚಾನಲನ್ನು ಸ್ಕಿಪ್ ಮಾಡದೆ ನೋಡಿ, ವೀಕ್ಷಣೆ ಮಾಡಿ ಅಂತ ಹೇಳ್ತಾ ನಾನು ನನ್ನ ತರಗತಿನ ಮುಗಿಸ್ತೇನೆ. ಧನ್ಯವಾದಗಳು.